ಸರ್, ಮೈಸೂರು ಪ್ಯೂರ್ ನಾಟಿ ಕೋಳಿ ಯಾರು ಬೇಕಾದ್ರೂ ಸಾಕ್ಬೋದು ಸರ್. ಬರೀ ಗಂಡಸ್ರೇ ಅಂತಲ್ಲ, ಮನೆ ಹೌಸ್ ವೈಫ್ಗಳು ಆರಾಮಾಗಿ ನೋಡ್ಕೊಂಡು ಮೇಂಟೈನ್ ಮಾಡ್ಬೋದು ಸರ್. ಸರ್, ಕೋಳಿ ಸಾಕ್ತಾ ಇದ್ದೀರಾ ಅಂದ್ರೆ ಅದು ಒಂಥರ ಎ ಟಿ ಎಮ್ ಇದ್ದಂಗೆ, ಮೊಟ್ಟೆಯಿಂದನೂ ದುಡ್ಡು ಮಾಡ್ಕೋಬೋದು, ಮಾಂಸದಿಂದನೂ ದುಡ್ಡು ಮಾಡ್ಕೋಬೋದು ಸರ್. ಈಗ ನಿಮ್ಮದೇ ಜಮೀನಿತ್ತು ಅಂದ್ರೆ ಅರ್ಧಕ್ಕರ್ಧ ಕೋಳಿದು ಫುಡ್ಡಲ್ಲಿ ಉಳಿಯುತ್ತೆ ಸರ್ ನಿಮಗೆ. ನೀವೇನಾದರೂ ಹಾಕೊಂಡು ಈ ಥರ ಆಚೆ ಬಿಟ್ಕೊಂಡು ಮೇಯಿಸ್ಕೋಬೋದು. ಫುಡ್ ಕನ್ಸಂಪ್ಷನ್ ನಿಮಗೆ ಸ್ವಲ್ಪ ಕಮ್ಮಿ ಆಗುತ್ತೆ ಸರ್. ಮೈಸೂರು ನಾಟಿ ಕೋಳಿಲಿ ರೋಗಗಳು ಕಮ್ಮಿ ಸರ್, ರೋಗಗಳೇನು ಬರೋದಿಲ್ಲ ಅದಕ್ಕೆ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಗೆ ನಮ್ಮ ಒಂದು Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿಗೆ ಬಂದಿದೀವಪ್ಪ ಅಂತಂದ್ರೆ ಮೈಸೂರು ಜಿಲ್ಲೆಯ ಮೈಸೂರು ತಾಲೂಕಿನ ದಾರಿಪುರದಲ್ಲಿ ಇದೀವೀಗ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿರುವ ಒಬ್ಬ ಯುವ ಉತ್ಸಾಹಿ ರೈತರು ಪ್ಯೂರ್ ಮೈಸೂರು ನಾಟಿ ಕೋಳಿಗಳನ್ನ ಸಾಕ್ತಾ ಇದ್ದಾರೆ. ಅಷ್ಟೇ ಆಗಿದ್ರೆ ಇಲ್ಲಿಗೆ ಬರ್ತಾ ಇರ್ಲಿಲ್ಲ. ಬಟ್ ಇವರು ಒಂದು ಯಾವ ಒಂದು ಉದ್ದೇಶ ಇಟ್ಕೊಂಡು ಸಾಕ್ತಾ ಇದ್ದಾರೆ ಅಂದ್ರೆ, ನಾವು ಚಿಕ್ಕವರಿದ್ದಾಗ ಒಂದು ಕತೆಗಳನ್ನ ಕೇಳಿರ್ತಿದ್ವಿ. ಏನಪ್ಪಾ ಅಂತಂದ್ರೆ ಚಿನ್ನದ ಮೊಟ್ಟೆ ಇಡುವಂತಹ ಕೋಳಿ. ಸೊ ಈ ಒಂದು ಕತೆನ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತಿದ್ವಿ. ಇದನ್ನ ಇವರು ನಿಜ ಮಾಡಕ್ ಹೊರಟಿದ್ದಾರೆ. ಇವರು ಇದು ಬರೀ ಕತೆ ಅಲ್ಲ, ಇದು ಸತ್ಯ ಅನ್ನೋದಕ್ಕೆ ಹೇಳೋಕ್ ಹೊರಟಿದ್ದಾರೆ. ಅಂದ್ರೆ ಈಗ ಯಾರೇ ಒಬ್ಬ ಸಣ್ಣ ರೈತರಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ತಮ್ಮ ಒಂದು ಊರುಗಳಲ್ಲಿ ತಮ್ಮ ಹತ್ರ ಏನಾದ್ರು ಜಮೀನಿದ್ರೆ ಕೋಳಿ ಸಾಕಾಣಿಕೆ ಮಾಡಿಕೊಂಡು ಅಷ್ಟು ಆದಾಯನ ಪಡ್ಕೋಬಹುದು ಅಂತ ಹೇಳಕ್ಕೆ ಹೊರಟಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಸರ್, ನಾವು ನನ್ನ ಹೆಸರು ದಯಾನಂದ. ಇದು ದಾರಿಪುರ, ಎಚ್ ಡಿ ಕೋಟೆ ರೋಡು, ಮೈಸೂರಿಂದ ಹನ್ನೆರಡು ಕಿಲೋಮೀಟರ್ ಆಗುತ್ತೆ ಸರ್.
ಓಕೆ ಸರ್, ಈಗ ಇಲ್ಲಿ ನೀವು ಕೋಳಿ ಸಾಕ್ತಾ ಇದ್ರಲ್ಲ, ಇದು ಯಾವ ತಳಿಯ ಕೋಳಿ ಸರ್?
ಇದು ಮೈಸೂರು ನಾಟಿ ಅಂತ ಸರ್.
ಮೈಸೂರು ನಾಟಿ ಅಂತ ಹೇಳಿ.
ಹ್ಞೂ
ಸೊ ಈ ಒಂದು ಮೈಸೂರು ನಾಟಿನ ಸಾಕೋದಕ್ಕೆ ಕಾರಣ ಸರ್?
ಸರ್, ಮೈಸೂರು ನಾಟಿ ಸಾಕೋದಕ್ಕೆ ಕಾರಣ ಅಂತಲ್ಲ, ನಾವು ಫಾರಂ ಮಾಡೋದ್ಕಿಂತ ಇದು ಪ್ಯೂರ್ ನಾಟಿ ಮಾಡಿದ್ರೆ ಬೆಟರು ಅಂತ ಐಡಿಯಾದಲ್ಲಿ ಮಾಡಿದ್ದೀವಿ ಸರ್.
ಓಕೆ ಸರ್.
ಇದು ಮೊಟ್ಟೆನೂ ಬರುತ್ತೆ, ಮೊಟ್ಟೆ ಕೋಳಿಗೆ.
ಓಕೆ ಸರ್, ಈಗ ಒಂದು ಕೋಳಿಗಳನ್ನ ಎಲ್ಲಿಂದ ತಂದ್ರಿ ಸರ್?
ಸರ್, ಇದು ಮೈಸೂರು ನಾಟಿ ಅಂತಾನೆ ಆಫೀಸ್ ಇದೆ ಇಲ್ಲಿ ಮರಿಮಲಪ್ಪ ಕಾಲೇಜ್, ರಾಮವಿಲಾಸ್ ರೋಡ್, ಮೈಸೂರಲ್ಲಿ.
ಹಾಂ ಸರ್.
ಅಲ್ಲೇ ತೊಗೊಂಬಂದಿದ್ದೀವಿ ಸರ್, ಅವ್ರ ಹತ್ರನೇ ಕಾಂಟ್ಯಾಕ್ಟ್ ಮಾಡಿ.
ಓಕೆ, ಎಷ್ಟು ಮರಿ ತೊಗೊಂಡ್ರಿ ಸರ್?
ಸರ್, ನಾವೊಂದು ಆರುನೂರು ಮರಿ ತೊಗೊಂಡ್ವಿ ಸರ್.
ಓಕೆ ಸರ್, ಆರುನೂರು ತೊಗೊಂಡಿದ್ದೀರಾ.
ಹ್ಞೂ
ಈಗ ನೀವು ಒಂದಿನದ ಮರಿ ತೊಗೊಂಡಿದ್ರಲ್ಲ, ಅವ್ರ ಕಡೆಯಿಂದ ಏನಾದರೂ ಗೈಡೆನ್ಸು ಟಿಪ್ಸ್ ಸಿಕ್ಕಿತ್ತಾ ಸರ್, ಯಾವ ಥರ ಸಾಕಬೇಕು ಏನು?
ಹ್ಞೂ ಹಾಂ, ಎಲ್ಲ ಹೇಳ್ಕೊಟ್ರು ಸರ್. ಈಟ್ ಕೊಡೋದು ಹೆಂಗೆ, ಫುಡ್ ಕೊಡೋದು ಹೆಂಗೆ, ಮೆಡಿಸನ್ನು, ವ್ಯಾಕ್ಸಿನ್ನು ಪ್ರತಿಯೊಂದು ಅವರೆಲ್ಲ ಕಾಲ್ ಮಾಡಿ ಅವರು ಕೇಳ್ತಾಯಿದ್ರು, ನಾವು ಕೇಳ್ಕೊಂಡಿದ್ದೀವಿ ಸರ್ ಅವ್ರ ಹತ್ರ.
ಓಕೆ
ಸಪೋರ್ಟಿಂಗ್ ಚೆನ್ನಾಗಿದೆ ಸರ್ ಅವ್ರದ್ದು.
ಓಕೆ ಸರ್, ಈ ಮುಂಚೆ ನೀವೇನಾದರೂ ಕೋಳಿ ಸಾಕ್ತಾ ಇದ್ದೀರಾ ಸರ್?
ಇಲ್ಲ ಸರ್, ಇದೇ ಫಸ್ಟ್ ಬ್ಯಾಚ್ ನಮ್ಮದು, ಇದೇ first batch sir.
ಇದೇ ಫಸ್ಟ್ ಬ್ಯಾಚು. Okay so ಅವ್ರು ನಿಮ್ಗೆ ಏನು ಟಿಪ್ಸ್ ಕೊಟ್ಟಿದ್ರಲ್ಲ, ಅದು ಹೆಲ್ಪ್ ಆಯ್ತಾ ಸರ್ ನಿಮಗೆ?
ಹಾಂ, ಎಲ್ಲ ಹೆಲ್ಪ್ ಆಗಿದೆ ಸರ್.
ಓಕೆ ಸೊ ಇಲ್ಲಿರೋ ಕೋಳಿಗಳು ಎಷ್ಟು ತಿಂಗಳದ್ದು ಸರ್ ಇವೆಲ್ಲ?
ಇವೆಲ್ಲ ಮೂರು ತಿಂಗಳಾಗಿದೆ ಸರ್.
ಮೂರು ತಿಂಗಳಾಗಿದೆ.
ಹ್ಞೂ
ಓಕೆ ಸೊ ಈಗ ನೀವು ಏನು ಐಡಿಯಾ ಇಟ್ಕೊಂಡು ಮಾಡಿದ್ರಿ ಸರ್? ಅಂದರೆ ಮೊಟ್ಟೆ ಸೇಲ್ ಮಾಡ್ಬೇಕನ್ನೋ ಪರ್ಪಸಾ, ಇಲ್ಲ ಮರಿಗಳನ್ನ ಮಾರಬೇಕು ಮಾಂಸಕ್ಕೋಸ್ಕರ?
ಹಾಂ ಸರ್, ಇಲ್ಲ ಮೊಟ್ಟೆ ಪರ್ಪಸ್ಗೆ ಮಾಡಿರೋದು ಸರ್, ಮೊಟ್ಟೆ ಪರ್ಪಸ್ಗೆ ಮಾಡಿರೋದು.
ಮೊಟ್ಟೆ ಪರ್ಪಸ್ಗೆ ಮಾಡಿದ್ದೀರಾ. ಅಂದರೆ ಈಗ ಹುಂಜಗಳಿದಾವಲ್ಲ, ಅದು ಕೊಡ್ತೀರಲ್ವಾ ನೀವು ಮಾಂಸದ ಪರ್ಪಸ್ ಏನಾದರೂ?
ಹಾಂ, ಹುಂಜಗಳು ಕೊಟ್ಬಿಡ್ತೀವಿ, ಇನ್ನು ಯಾಟೆ ಇಟ್ಕೋತೀವಿ ಸರ್, ಯಾಟೆ ಮೊಟ್ಟೆ ಪರ್ಪಸ್ಗೆ.
ಓಕೆ ಸರ್, ಈಗ ನಿಮ್ಮೊಂದು ದಿನಚರಿ ಯಾವ ಥರ ಶುರು ಆಗುತ್ತೆ ಸರ್ ಬೆಳಗ್ಗೆ ಎದ್ದ ತಕ್ಷಣ ಕೋಳಿ ಸಾಕಾಣಿಕೆಯಲ್ಲಿ?
ಬೆಳಗ್ಗೆ ನಾವು ಎದ್ದ ತಕ್ಷಣ ಕೋಳಿಗಳಿಗೆ ಆರು ಗಂಟೆಗೆ ಫುಡ್ ಹಾಕ್ಬಿಟ್ಟು ಡೋರ್ ತೆಗೆದ್ಬಿಡ್ತೀವಿ. ಅದು ಸಂಜೆವರೆಗೂ ಹೊರಗಡೆನೇ ಇರುತ್ತೆ ಇನ್ನು.
ಓಕೆ
ಮತ್ತೆ ಸಂಜೆ ಬಕೆಟ್ ಇಟ್ಕೊಂಬಂದ್ರೆ ಅದೇ ಬರುತ್ತೆ, ಒಳಗಡೆ ಹಾಕ್ಬಿಡ್ತೀವಿ.
ಓಕೆ ಸರ್, ಇದು ಶೆಡ್ ಏನು ಸೈಜಲ್ಲಿ ಮಾಡಿದ್ದೀರಿ ಸರ್?
ಇದು ಎಪ್ಪತ್ತಡಿ ಇದೆ ಸರ್, ಎಪ್ಪತ್ತಡಿಗೆ ನಲ್ವತ್ತಡಿ.
ಎಪ್ಪತ್ತು ಎಪ್ಪತ್ತಡಿಗೆ ನಲ್ವತ್ತಡಿ. ಇದು ಪ್ಯೂರ್ಲಿ ಕೋಳಿಗೆ ಅಂತಾನೆ ಮಾಡಿರೋದಾ ಸರ್?
ಹ್ಞೂ ಹಾಂ, ಪ್ಯೂರ್ಲಿ ಕೋಳಿಗೆ ಅಂತಾನೆ ಮೇಡಮ್.
ಹಾಂ, ಮೇಲ್ಗಡೆ ಏನು ಸಾಕ್ತಾ ಇದ್ದೀರಿ ಸರ್?
ಮೇಲ್ಗಡೆ ಎಳಗಾಟಗರುಗಳಿದೆ.
ಓ, ಮೇಲೆ ಕುರಿ, ಕೆಳಗಡೆ ಕೋಳಿ ಸಾಕ್ತಾ ಇದ್ದೀರಿ ಸರ್.
ಹಾಂ, ಕೋಳಿ ಸಾಗಾಣಿಕೆ ಅಂತ.
ಸರ್, ಈಗ ಫೀಡಿಂಗ್ದು ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದೀರಿ ಅಂತ ತಿಳಿಸ್ಕೊಡ್ತೀರಾ?
ಹ್ಞೂ ಫೀಡಿಂಗ್ ವ್ಯವಸ್ಥೆ ಅಂದರೆ ಸರ್ ಟ್ರೇ ಇದೆ ಒಳಗಡೆ, ಫೀಡರು ಮತ್ತು ಡ್ರಿಂಕರ್ದು ಅಲ್ಲಿ ಹಾಕ್ತೀವಿ.
ಹಾಂ, ಓಕೆ,
ಮಧ್ಯಾಹ್ನ ಟೈಮಲ್ಲಿ ಈ ಥರ ಹೊರಗಡೆ ಬಿಟ್ಟು ಕುಂಬಳಕಾಯಿ, ಸೌತೆಕಾಯಿ ವೇಸ್ಟು, ಟೊಮೆಟೊ ವೇಸ್ಟು ಆ ಥರ ಹಾಕೊಂಡ್ರೆ ನಾಟಿ ಕೋಳಿಗಳಿಗೆ ಏನು ತೊಂದರೆ ಇಲ್ಲ ಸರ್, ಏನು ಹಾಕಿದ್ರು ಮೇಯ್ಕೊಳ್ಳುತ್ತೆ, ಸೊಪ್ಪು ಸೆದೆ ಎಲ್ಲ.
ಹ್ಞೂ, ಓಕೆ ಸರ್, ಈಗ ನೀವು ಫಸ್ಟ್ ಬ್ಯಾಚ್ ಮಾಡಿದ್ದೀರಾ, ಕೋಳಿ ಸಾಕ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ಇದನ್ನ ನಾಳೆ ನೀವು ಮಾರಾಟ ಮಾಡ್ಬೇಕಾದ್ರೆ ಏನೇನು ಪ್ರಿಪೇರ್ ಆಗಿದ್ದೀರಿ ಸರ್? ಮಾರ್ಕೆಟೆಲ್ಲ ರಿಸರ್ಚ್ ಮಾಡಿದ್ರೆ ಯಾವ ಥರ ಇದೆ, ಮೊಟ್ಟೆ ಏನು ರೇಟ್ ಇದೆ, ಮಾಂಸ ಏನು ರೇಟಿಗೆ ಹೋಗುತ್ತೆ ಅಂತೇಳಿ?
ಹಾಂ ಸರ್, ರಿಸರ್ಚ್ ಮಾಡಿದ್ದೀವಿ ಸರ್.
ಓಕೆ, ಕೋಳಿ ಮೊಟ್ಟೆ ಏನು ರೇಟ್ಗೆ ಹೋಗುತ್ತೆ ಸರ್ ಇಲ್ಲಿ?
ಮೊಟ್ಟೆ ಎಲ್ಲ ಹದಿನೈದು ರೂಪಾಯಿಗೆ ಹೋಗುತ್ತೆ ಸರ್. ಈ ಮಾಂಸದ್ದು ನಂದು ರಿಸರ್ಚ್ ಮಾಡಿದ ಪ್ರಕಾರ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಅಂದರೆ ಉಂಡೆ ಲೆಕ್ಕದಲ್ಲಿ ಕೊಡಬೇಕು ಸರ್. ಈ ಹಳ್ಳಿಗಳಲ್ಲಿ ಹಬ್ಬ ಟೈಮು ಆ ಥರ ಇದ್ದಾಗ ಸೆಲ್ ಮಾಡಬೇಕು ಸರ್.
ಹ್ಞೂ ಹ್ಞೂ ಓಕೆ, ಸೊ ನೀವು ಡೈರೆಕ್ಟ್ ಹೋಲ್ಸೇಲರ್ ಕೊಡ್ತೀರಾ ಅಥವಾ ನೀವೇ ಮಾರ್ಕೆಟಿಂಗ್ ಮಾಡ್ಬೇಕನ್ನೋ ಪ್ಲಾನ್ ಇದೆ?
ಇಲ್ಲ, ಹೋಲ್ಸೇಲ್ ಅವ್ರಿಗೆ ಕೊಡಲ್ಲ ಸರ್. ಹೋಲ್ಸೇಲ್ ಅವ್ರು ನಮ್ಮ ರೇಟಿಗೆ ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ನಾವು ರಿಟೇಲಲ್ಲೇ ಮಾರ್ಕೋತೀವಿ ಸರ್.
ಓಕೆ, ಪರ್ ಡೇಗೆ ನಾವು ಎಷ್ಟು ಇನ್ಕಮ್ ಪಡ್ಕೋಬೋದು ಸರ್?
ಮೂರು ಸಾವಿರ ಮೂರು ಸಾವಿರ ಪಡ್ಕೋಬೋದು.
ಮೂರು ಸಾವಿರ ಮೂರು ಸಾವಿರ ರೂಪಾಯಿ ಪರ್ ಡೇಗೆ ನಾವು ಪಡ್ಕೋಬೋದು.
ಹ್ಞೂ
ಇದು ಫಸ್ಟ್ ಬ್ಯಾಚಲ್ಲೇ ನಿಮ್ಮ ಒಂದು ಏನು ಇನ್ವೆಸ್ಟ್ಮೆಂಟ್ ಇದೆಯಲ್ಲ ಅದು ರಿಟರ್ನ್ ಬರುತ್ತೆ ಅಂತ ಹೇಳ್ತೀರಾ ಸರ್?
ಹಾಂ, ಮೊಟ್ಟೆ ಸ್ಟಾರ್ಟ್ ಆದ್ಮೇಲೆ ಬರುತ್ತೆ ಸರ್ ನಮಗೆ.
ಹಾಂ, ಓಕೆ. ಈ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಲ್ಲ ಸರ್, ಮುಂಚೆ ನೀವೇನೋ ಕೋಳಿ ಸಾಕಾಣಿಕೆ ಮಾಡಿಲ್ಲ ಅಂತ ಹೇಳಿದ್ರಿ.
ಹ್ಞೂ
ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಹೆವಿ ಶ್ರಮ ಅಥವಾ ಹೆವಿ ಕಷ್ಟ ಅಥವಾ ಹೆವಿ ಕೆಲಸ ಅನಿಸುತ್ತಾ ಸರ್?
ಆ ಥರ ಏನಿಲ್ಲ ಸರ್. ಸ್ಟಾರ್ಟಿಂಗ್ ಒಂದು ಹದಿನೈದು ದಿನ ಇರುತ್ತೆ, ಆಮೇಲೆ ಏನಿಲ್ಲ ಸರ್.
ಹಾಂ ಹ್ಞೂ ಹ್ಞೂ
ಅದು ಕಾವು ಕೊಡೋದು ಸ್ವಲ್ಪ ನೋಡ್ಕೋಬೇಕು. ಒನ್ ಡೇ ಮರಿ ಕೊಡ್ತಾರೆ ನಮ್ಗೆ ಅವರು, ಅದು ಸ್ವಲ್ಪ ಕೆಲಸ ಇರುತ್ತೆ ಸ್ಟಾರ್ಟಿಂಗು.
ಓಕೆ,
ಅದು ಬಿಟ್ಟರೆ ಆಮೇಲೆ ಏನಿಲ್ಲ ಸರ್.
ಅದಾದ ಓಕೆ. ಸೊ ಕೋಳಿ ಸಾಕಾಣಿಕೆ ಮಾಡಿ ಒಂದು ಒಳ್ಳೆ ಆದಾಯನ ಪಡಿಬೋದಾ ಸರ್ ರೈತರು?
ಪಡಿಬೋದು ಸರ್, ಆರಾಮಾಗಿ ಪಡಿಬೋದು, ಏನು ರಿಸ್ಕ್ ಇಲ್ಲ.
ಓಕೆ, ಈಗ ಹೆಂಗಾಗಿದೆ ಅಂದ್ರೆ ಸರ್, ಮುಂಚೆ ನಾವು ಚಿಕ್ಕವರಿದ್ದಾಗೆಲ್ಲ ಒಂದು ಕತೆ ಕೇಳ್ತಾ ಇದ್ವಿ ಸರ್, ಚಿನ್ನದ ಮೊಟ್ಟೆ ಇಡೋ ಕೋಳಿ ಅಂತೇಳಿ. ಬಟ್ ಈಗೆಲ್ಲ ನಾವು ಸಾಕಷ್ಟು ವಿಚಾರಿಸ್ತೀವಿ, ಸಾಕಷ್ಟು ವಿಡಿಯೋ ಮಾಡಿದ್ವಲ್ಲ, ಅವ್ರು ಹೇಳೋದೇನಂದ್ರೆ ಅದೆಲ್ಲ ಕತೆ ಅಲ್ಲ ಸರ್, ಅದು ನಿಜವಾಗ್ಲೂ ಮೊಟ್ಟೆ ಏನೋ ಒಂದು ಚಿನ್ನದ ಮೊಟ್ಟೆ ಇರ್ತೈತಲ್ಲ ಕೋಳಿ, ಅದು ನಿಜ ಸರ್. ಇವತ್ತಿಗೆ ಇವತ್ತಿಗೆ ಯಾರ್ಯಾರು ಕೋಳಿ ಸಾಕಾಣಿಕೆ ಮಾಡಿದಾರೆ ನಿಜವಾಗ್ಲೂ ಆ ಕೋಳಿ ಸಾಕಾಣಿಕೆ ಅನ್ನೋದೇ ಇವತ್ತಿಗೆ ಚಿನ್ನದ ಮೊಟ್ಟೆ ಇಡೋ ಕೋಳಿನೇ, ಅಂದ್ರೆ ಅಷ್ಟು ನೀವು ಲಾಭ ಪಡ್ಕೋಬೋದು ಅಂತ ಹೇಳ್ತಾರೆ. ನಿಮ್ಗೆ ಹೆಂಗ ಅನ್ಸುತ್ತೆ ಸರ್, ಅದು ಕರೆಕ್ಟ್ ಅನ್ಸುತ್ತಾ ಸರ್?
ಕರೆಕ್ಟು ಸರ್, ಲಾಭ ಪಡ್ಕೋದು. ಬಟ್ ಅಂದರೆ ಆರು ತಿಂಗಳು ಶ್ರಮ ಪಡಬೇಕು ಸರ್. ಈಗ ಒಂದಿನದ ಮರಿ ಕೊಡ್ತಾರೆ, ಮೊಟ್ಟೆ ಇಡಕ್ಕೆ ಆರು ತಿಂಗಳು ಬೇಕು.
ಹಾಂ,
ನಾವು ಆರು ತಿಂಗಳು ಶ್ರಮ ಪಟ್ಟರೆ ಆಮೇಲೆ ಡೈಲಿ ದುಡ್ಡು ನೋಡ್ಬೋದಲ್ಲ ಸರ್.
ಓಕೆ ಸರ್. ಹಾಂ ಹಾಂ ಹಾಂ
ನಿಮಗೆ ನೂರು ಮೊಟ್ಟೆನೇ ಬರಲಿ ಬಿಡಿ, ಒಂದೂವರೆ ಸಾವಿರ ಆಗುತ್ತಲ್ಲ ನಿಮ್ಗೆ.
ಒಂದು ದಿವ್ಸಕ್ಕೆ ಒಂದೂವರೆ ಸಾವಿರ ಆಗುತ್ತೆ.
ಒಂದು ದಿನಕ್ಕೆ ಒಂದೂವರೆ ಸಾವಿರ ಆಗುತ್ತೆ, ತಿಂಗ್ಳಿಗೆ ನಲ್ವತ್ತೈದು ಸಾವಿರ ಆಯ್ತಲ್ಲ ಸರ್.
ಹಾಂ ಹಾಂ,
ಅಲ್ಲೇ ಬರುತ್ತಲ್ಲ ಸರ್ ಲಾಭ ನಮಗೆ.
ನೀವು ಮಟನ್ ಪರ್ಪಸಿಗೆ ಮಾಡ್ತೀನಿ ಅಂದ್ರೆ ಅಲ್ಲೂ ದುಡ್ಡಿದೆ.
ಅದು ದುಡ್ಡಿದೆ ಆಮೇಲೆ ನಮಗೆ.
Okay sir.
ಕೋಳಿಲಿ ಏನು ಲಾಸ್ ಇಲ್ಲ ಸರ್ ಯಾವ್ದ್ರಲ್ಲಾದ್ರೂ ನಮಗೆ. ಅಂದ್ರೆ ಒಂದು ಆರು ತಿಂಗಳು ಶ್ರಮ ಪಡಬೇಕು ಸರ್.
ಓಕೆ
ಆ ಮೊಟ್ಟೆ ಸ್ಟಾರ್ಟ್ ಆಗೋದೇ after six months.
okay sir, ಬ್ಯಾಚುದು next continue ಮಾಡ್ಬೇಕು ಅನ್ಕೊಂಡಿದ್ರೆ ಯಾವ ಥರ ಸರ್?
ಕಂಟಿನ್ಯೂ ಮಾಡ್ತೀವಿ ಸರ್.
ಓಕೆ ಸರ್, ಈಗ ಸ್ಟಾರ್ಟಿಂಗ್ ನೀವು ಈಗ ಒಂದು ಮೂರು ತಿಂಗಳಾಯ್ತು ಸರ್ ಕೋಳಿ ಸಾಕಾಣಿಕೆ ಮಾಡಕ್ಕೆ ಶುರು ಮಾಡಿ.
ಹ್ಮ್
ಈಗ ಹೊಸ್ದಾಗಿ ಯಾರಾದರೂ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಬರೋರಿಗೆ ನೀವೇನೊಂದು ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮಾಡಿ ಅಂತಾನೆ ಹೇಳ್ತೀವಿ. ಅಂದ್ರೆ ಅವರು ಕಮ್ಮಿ ಪ್ರಮಾಣದಲ್ಲಿ ಮಾಡ್ಲಿ ಅಂತ ಸರ್. ಈಗ ನಾವು ಕೆಪಾಸಿಟಿ ಇತ್ತು ಐನೂರು ಮಾಡಿದೀವಿ, ಅವ್ರು ಕಮ್ಮಿ ಪ್ರಮಾಣದಲ್ಲಿ ಫಸ್ಟ್ ನೂರು ತಗೊಂಡ್ಲಿ, ಅವ್ರ ಐಡಿಯಾ ಅವ್ರಿಗೆ ಓನ್ ಐಡಿಯಾ ಬರುತ್ತೆ.
ಹ್ಞೂ ಸರ್, ಈಗ ಆಗಸ್ಟ್ ಬ್ಯಾಕ್ಯಾರ್ಡ್ ಚಿಕನ್ ಫಾರ್ಮ್ ಏನಿದೆಯಲ್ಲ ಕಂಪನಿ, ಸೊ ನೀವು ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತೀರಾ ಸರ್ ಅಲ್ಲಿ ಅವ್ರ ಹತ್ರ ತಗೋಬೋದು ಅಂತ ಹೇಳಿ?
ಹ್ಮ್ ಹ್ಮ್ ಹಾ ಮಾಡ್ತೀವಿ ಸರ್.
ಸಪೋರ್ಟ್ ಎಲ್ಲ ಚೆನ್ನಾಗಿ ಕೊಡ್ತಾರೆ ಸರ್.
ಸಪೋರ್ಟ್ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ ಸರ್, ಅವ್ರಿಗೆ ಮಾಡ್ತೀವಿ.
ಓಕೆ. ಆಮೇಲೆ ಭಾಳಷ್ಟು ಜನ ರೈತರು ಏನು ಅನ್ಕೋತಾರೆ ಅಂದ್ರೆ ಸರ್, ಕೋಳಿ ಸಾಕಾಣಿಕೆ ಅಂದ್ರೆ ರೋಗ ಬಂದ್ಬಿಟ್ರೆ ಎಲ್ಲ ಬಂಡವಾಳ ಹೊಂಟೋಗ್ಬಿಡುತ್ತೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಆಲ್ರೆಡಿ ಈಗ ಒಂದ್ ಇಬ್ಬರು ಮೂರು ಜನ ಕೇಳಿದ್ದಾರೆ ನನ್ನ ಹತ್ರನೇ ನೋಡ್ಕೊಂಡು ಹೋಗ್ಬಿಟ್ಟು ನಮ್ಮ ತಮ್ಮಂದ್ರೆ ಮಾಡೋದಕ್ಕೆ, ಅವ್ರಿಗೂ ಅಲ್ಲೇ ರೆಫರ್ ಮಾಡಿದ್ದೀನಿ ನಾನು.
ಹಾಂ, ಓಕೆ ಸರ್, ಈಗ ಈ ಕೋಳಿಗಳಿಗೆ ರೋಗ ಬರ್ದಿರೋ ಥರ ಮುನ್ನೆಚ್ಚರಿಕೆ ಕ್ರಮಗಳನ್ನ ಯಾವ ಥರ ತಗೋಬೇಕು ಅಂತ ಏನಾದರೂ ಹೇಳಿದಿರಾ ಸರ್?
ವ್ಯಾಕ್ಸಿನ್ ಹಾಕೊಂಡು ನೋಡ್ಕೊಬೇಕು ಸರ್. ಅಂದ್ರೆ ನಿಮ್ಗೆ ಸಾಮಾನ್ಯವಾಗಿ ನಾಟಿ ಕೋಳಿಗೆ ಯಾವ ಥರನೂ ಬರೋದಿಲ್ಲ ರೋಗ.
ಹಾಂ,
ನಾವು ವ್ಯಾಕ್ಸಿನ್ ಕರೆಕ್ಟಾಗಿ ಮಾಡ್ಕೊ ಬಂದಿದ್ದೀವಿ, ಅದರಿಂದ ನಿಮಗೆ.
ಓಕೆ ಸರ್, ಎಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹೌದು, ನಮಸ್ಕಾರ ಸರ್, thank you.